ನಮಸ್ಕಾರ. ಒಂದು ಅವಮಾನದಿಂದ ಒಂದು ದೊಡ್ಡ ಸಾಮ್ರಾಜ್ಯ ಹುಟ್ಟಿತು ಅಂದ್ರೆ ನಂಬುತ್ತೀರಾ? ಹೌದು, ಇದು ಕರ್ನಾಟಕದ ಮೊಟ್ಟಮೊದಲ ರಾಜವಂಶವಾದ ಕದಂಬರ ಕಥೆ. ಆ ಒಂದು ಘಟನೆ ಇಡೀ ಕರ್ನಾಟಕದ ಇತಿಹಾಸದ ದಿಕ್ಕನ್ನೇ ಹೇಗೆ ಬದಲಾಯಿಸಿತು? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಇದರ ಬಗ್ಗೆ ಮಾತಾಡೋಣ.
ಮೊದಲಿಗೆ ನಮ್ಮ ತಲೆಗೆ ಬರೋ ಪ್ರಶ್ನೆನೇ ಇದು. ವೇದಶಾಸ್ತ್ರಗಳನ್ನ ಓದ್ಕೊಂಡಿದ್ದ ಒಬ್ಬ ವಿದ್ವಾಂಸ ಕೈಗೆ ಖಡ್ಗ ಹಿಡಿದು ರಾಜನಾಗೋದು ಅಂದ್ರೆ ಸುಮ್ನೆನಾ? ಆದ್ರೆ ಇದು ನಿಜ. ಕದಂಬ ಸಾಮ್ರಾಜ್ಯದ ಹುಟ್ಟಿನ ಹಿಂದಿರೋ ರೋಚಕ ಕಥೆಯೇ ಈ ಪ್ರಶ್ನೆಯಲ್ಲಿದೆ.
ಈ ಇಡೀ ಕಥೆಯ ಹೀರೋ ಬೇರೆ ಯಾರೂ ಅಲ್ಲ, ಮಯೂರ ಶರ್ಮಾ. ಅಪ್ರತಿಮ ವಿದ್ವಾಂಸನಾಗಿದ್ದ ಈತ ಪುಸ್ತಕ ಹಿಡಿದಿದ್ದ ಕೈಯಲ್ಲಿ ಕತ್ತಿ ಹಿಡಿದು ಒಂದು ಸಾಮ್ರಾಜ್ಯವನ್ನೇ ಕಟ್ಟಿದ. ಅಷ್ಟಕ್ಕೂ ಆತನ ಜೀವನವನ್ನೇ ಬದಲಾಯಿಸಿದ ಆ ಘಟನೆ ಯಾವುದು? ನೋಡೋಣ ಬನ್ನಿ.
ನೋಡಿ, ಮಯೂರ ಶರ್ಮನ ಕಥೆ ಶುರುವಾಗಿದ್ದೇ ವೇದ ಕಲಿಯೋಕ್ಯಂತ ಕಾಂಚಿಗ್ ಹೋದಾಗ. ಆದ್ರೆ ಅಲ್ಲೇ ನೋಡಿ ಕಥೆ ಒಂದು ಟ್ವಿಸ್ಟ್ ತಗೊಳ್ಳೋದು. ಅಲ್ಲಿನ ಪಲ್ಲವ ಸೈನಿಕರು ಈತನಿಗೆ ದೊಡ್ಡ ಅವಮಾನ ಮಾಡ್ತಾರೆ. ಆ ಘಟನೆ ಆತನ ಸ್ವಾಭಿಮಾನಕ್ಕೆ ದೊಡ್ಡ ಪೆಟ್ಟು ಕೊಡುತ್ತೆ. ಅಷ್ಟೇ, ಓದು ಬರಹ ಎಲ್ಲವನ್ನೂ ಬದಿಗಿಟ್ಟು ಶಸ್ತ್ರ ಕೈಗೆತ್ಕೊಳ್ತಾನೆ. ತನ್ನನ್ನು ಅವಮಾನಿಸಿದ ಪಲ್ಲವರ ವಿರುದ್ಧವೇ ಒಂದು ಯಶಸ್ವಿ ಬಂಡಾಯ ಎದ್ದು ಸ್ವತಂತ್ರ ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಇದನ್ನೇ ನೋಡಿ ಬ್ರಾಹ್ಮಣ ಕ್ಷತ್ರಿಯನಾದ ಒಂದು ಅದ್ಭುತ ಉದಾಹರಣೆ ಅನ್ನೋದು.
ಹೀಗೆ ಆ ಒಂದು ಅವಮಾನದ ಕಿಡಿಯಿಂದ ಹುಟ್ಟಿಕೊಂಡಿದ್ದೇ ಕದಂಬ ರಾಜವಂಶ. ಇದರ ಸ್ಥಾಪಕ ಮಯೂರ ಶರ್ಮಾ. ಇವರ ರಾಜಧಾನಿ ಯಾವುದು ಅಂತ ಕೇಳಿದ್ರೆ ಅದು ನಮ್ಮ ಕವಿಗಳ ನೆಚ್ಚಿನ ಸುಂದರ ಬನವಾಸಿ. ಇವರ ಆಳ್ವಿಕೆಯ ಕಾಲ ಸುಮಾರು ಕ್ರಿಸ್ತಶಕ ಮುನ್ನೂರ ನಲವತ್ತೈದರಿಂದ ಐನೂರ ನಲವತ್ತರವರೆಗೆ.
ಕದಂಬರು ಅಧಿಕಾರಕ್ಕೆ ಬಂದಿದ್ದಾರಲ್ಲ, ಅದು ಸುಮ್ನೆ ಒಂದು ಹೊಸ ಡೈನಾಸ್ಟಿ ಶುರುವಾದ ಹಾಗಲ್ಲ. ಅದು ನಮ್ಮ ಕರ್ನಾಟಕದ ಇತಿಹಾಸದಲ್ಲೇ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್, ಒಂದು ಹೊಸ ಅಧ್ಯಾಯದ ಆರಂಭ.
ಹಾಗಿದ್ರೆ ಕದಂಬರು ಬರೋಕೆ ಮುಂಚೆ ಪರಿಸ್ಥಿತಿ ಹೇಗಿತ್ತು, ಆಮೇಲೆ ಏನಾಯ್ತು? ನೋಡಿ, ಅವರಿಗಿಂತ ಮೊದಲು ಈ ಪ್ರದೇಶವನ್ನ ಆಳುತ್ತಿದ್ದವರು ಮೌರ್ಯರು, ಶಾತವಾಹನರು, ಪಲ್ಲವರಂತ ಹೊರಗಿನ ಶಕ್ತಿಗಳು. ಆದ್ರೆ ಕದಂಬರು ಬಂದ ಮೇಲೆ ಮೊದಲ ಬಾರಿಗೆ ಈ ಮಣ್ಣಿನ ಮಕ್ಕಳೇ ತಮ್ಮದೇ ಆದ ಸ್ವತಂತ್ರ ಆಡಳಿತವನ್ನ ಸ್ಥಾಪನೆ ಮಾಡಿದ್ರು. ಇದೊಂದು ದೊಡ್ಡ ವಿಷಯ ಅಲ್ವಾ?
ರಾಜಕೀಯವಾಗಿ ಸ್ವತಂತ್ರರಾಗಿದ್ದು ಒಂದೆಡೆಯಾದ್ರೆ, ಕದಂಬರು ನಮಗೆ ಕೊಟ್ಟಿರೋ ಇನ್ನೊಂದು ಅತಿ ದೊಡ್ಡ, ಬಹುಶಃ ಅದಕ್ಕಿಂತಲೂ ದೊಡ್ಡ ಕೊಡುಗೆ ಅಂದ್ರೆ ಅದು ನಮ್ಮ ಕನ್ನಡ ಭಾಷೆಗೆ ಸಿಕ್ಕಿದ ಸ್ಥಾನಮಾನ.
ಈಗೊಂದು ವರ್ಷದ ಬಗ್ಗೆ ಹೇಳ್ತೇನೆ, ಇದನ್ನ ಚೆನ್ನಾಗ್ ನೆನ್ಪಿಟ್ಕೊಳ್ಬೇಕು. ಕ್ರಿಸ್ತಶಕ ನಾನ್ನೂರ ಐವತ್ತು. ಯಾಕಿದಿಷ್ಟು ಇಂಪಾರ್ಟೆಂಟ್?
ಯಾಕಂದ್ರೆ ಇದೇ ವರ್ಷ ನಮಗೆ ಸಿಕ್ಕಿದ್ದು ಹಲ್ಮಿಡಿ ಶಾಸನ. ಮಯೂರ ಶರ್ಮನ ನಂತರ ಬಂದ ಕಾಕುಸ್ಥವರ್ಮನ ಕಾಲದಲ್ಲಿ, ಅಂದ್ರೆ ಸುಮಾರು ಕ್ರಿಸ್ತಶಕ ನಾನೂರ ಐವತ್ತರಲ್ಲಿ ಫಾರ್ the first time ಕನ್ನಡವನ್ನ ಆಡಳಿತದ ಅಂದ್ರೆ ಒಫಿಷಿಯಲ್ ಭಾಷೆಯಾಗಿ ಬಳಸ್ರು. ಇದು ಕನ್ನಡದ ಪಾಲಿಗೆ ಎಷ್ಟು ದೊಡ್ಡ ಐತಿಹಾಸಿಕ ಹೆಜ್ಜೆ ಅಲ್ವಾ?
ಸರಿ, ರಾಜ್ಯ ಸ್ಥಾಪನೆಯಾಯಿತು, ಕನ್ನಡಕ್ಕೂ ಒಂದು ಸ್ಥಾನ ಸಿಕ್ತು. ಇದರ ನಂತರ ಕದಂಬರು ತಮ್ಮ ಆಡಳಿತವನ್ನ ಹೇಗೆ ಕಟ್ಟಿದ್ರು, ಒಂದು ಸಮಾಜವನ್ನ ಹೇಗೆ ರೂಪಿಸಿದ್ರು, ಅದನ್ನ ನೋಡೋಣ ಬನ್ನಿ.
ಸುಮ್ನೆ ಒಂದು ರಾಜ್ಯ ಕಟ್ಟಿ ಬಿಡ್ಬಿಡ್ಲಿಲ್ಲ ಅವರು. ಅದನ್ನ ನಡೆಸೋಕೆ ಒಂದು ಪಕ್ಕಾ ಸಿಸ್ಟಮ್ ರೆಡಿ ಮಾಡಿದ್ರು. ತಮ್ಮ ರಾಜ್ಯವನ್ನ ಮಂಡಲ, ದೇಶ ಅಂತ ವಿಭಾಗ ಮಾಡಿ ಅಮಾತ್ಯ, ಮಹಾಪ್ರಧಾನರಂತ ಅಧಿಕಾರಿಗಳನ್ನ ನೇಮಿಸಿದರು. ಅವರ ಸೈನ್ಯದಲ್ಲಂತೂ ಆನೆಗಳ ಪಡೆ ಅಂಡೆ ಬಹಳ ಫೇಮಸ್ ಆಗಿತ್ತು.
ಹಾಗೆ ಯಾವುದೇ ರಾಜ್ಯಕ್ಕೂ ಆರ್ಥಿಕತೆನೇ ಬೆನ್ನೆಲುಬಲ್ವಾ? ಕದಂಬರ ಕಾಲದಲ್ಲಿ ಕೃಷಿಯೇ ಮುಖ್ಯವಾಗಿತ್ತು. ಅದರ ಜೊತೆಗೆ ಕಾಡಿನ ಉತ್ಪನ್ನಗಳು ಮತ್ತು ಗೋವಾ ಪೋರ್ಟ್ ಮೂಲಕ ನಡೆಯುತ್ತಿದ್ದ ವ್ಯಾಪಾರ ಕೂಡ ರಾಜ್ಯದ ಬೊಕ್ಕಸಕ್ಕೆ ದೊಡ್ಡ ಶಕ್ತಿಯಾಗಿತ್ತು.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಕದಂಬರ ಧಾರ್ಮಿಕ ನೀತಿ. ಅವರು ವೈದಿಕ ಧರ್ಮಕ್ಕೆ ಪ್ರಾಮುಖ್ಯತೆ ಕೊಟ್ರು. ಶೈವ, ವೈಷ್ಣವ ಅಷ್ಟೇ ಯಾಕೆ, ಜೈನ ಧರ್ಮಕ್ಕೂ ಅಷ್ಟೇ ಗೌರವ, ಅಷ್ಟೇ ಪ್ರೋತ್ಸಾಹ ಕೊಡ್ತಿದ್ರು. ಇದು ಅವರ ವಿಶಾಲ ಮನೋಭಾವಕ್ಕೆ ಒಂದು ಒಳ್ಳೆ ಉದಾಹರಣೆ.
ಇಷ್ಟೇ ಅಲ್ಲ, ಕಾಕುಸ್ಥವರ್ಮ ಬಹಳ ಬುದ್ಧಿವಂತ ರಾಜ. ಆತ ಮಾಡಿದ ಒಂದು ಮಾಸ್ಟರ್ ಸ್ಟ್ರೋಕ್ ಏನ್ ಗೊತ್ತಾ? ಆ ಕಾಲದ ಸೂಪರ್ ಪವರ್ ಆಗಿದ್ದ ಉತ್ತರ ಭಾರತದ ಗುಪ್ತ ಸಾಮ್ರಾಜ್ಯದ ಜೊತೆ ವೈವಾಹಿಕ ಸಂಬಂಧ ಬೆಳೆಸಿದ್ರು. ಇದರಿಂದ ಏನಾಯ್ತು ಅಂದ್ರೆ ಕದಂಬರ ಪ್ರೆಸ್ಟೀಜ್ ಇಡೀ ಭಾರತದಲ್ಲೇ ಹೆಚ್ಚಾಯ್ತು.
ಯಾವುದೇ ಸಾಮ್ರಾಜ್ಯ ಶಾಶ್ವತ ಅಲ್ಲಲ್ವಾ? ಹಾಗೇನೆ ಕದಂಬರ ಪ್ರಮುಖ ರಾಜವಂಶದ ಆಳ್ವಿಕೆಗೂ ಒಂದು ಅಂತ್ಯ ಬಂತು. ಆದ್ರೆ ಅವರ ಆಳ್ವಿಕೆ ಮುಗ್ದರೂ ಅವರು ಬಿಟ್ಟೋದ ಪರಂಪರೆ ಮಾತ್ರ ಇವತ್ತಿಗೂ ಜೀವಂತವಾಗಿದೆ.
ಹಾಗಿದ್ರೆ ಈ ದೊಡ್ಡ ಸಾಮ್ರಾಜ್ಯ ಯಾಕೆ ಪತನವಾಯ್ತು? ಮುಖ್ಯವಾಗಿ ಎರಡು ಕಾರಣಗಳು. ಒಂದು, ಒಳಗೊಳಗೆ ರಾಜಮನೆತನದಲ್ಲಿ ಶುರುವಾದ ಕಿತ್ತಾಟ. ಇನ್ನೊಂದು, ಹೊರಗಿನಿಂದ ಆಗಿನ ಉದಯೋನ್ಮುಖ ಶಕ್ತಿಯಾಗಿದ್ದ ಬಾದಾಮಿ ಚಾಲುಕ್ಯರ ದಾಳಿ. ಈ ಕಾರಣಗಳಿಂದಾಗಿ ಮುಖ್ಯ ಶಾಖೆ ಮುಗಿದ್ರೂ ಅವರ ಕುಟುಂಬದ ಬೇರೆ ಬೇರೆ ಶಾಖೆಗಳು ಸಣ್ಣಪುಟ್ಟ ರಾಜರಾಗಿ ಆಳ್ವಿಕೆ ಮುಂದುವರಿಸಿದವು.
ಸೊ ಇಡೀ ಕಥೆಯನ್ನ ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಕದಂಬರಿಂದ ನಮಗೇನ್ ಸಿಕ್ತು? ಅವರು ಕರ್ನಾಟಕದ ಮೊದಲ ಸ್ಥಳೀಯ ರಾಜವಂಶ. ಸ್ಥಾಪಕ ಮಯೂರಶರ್ಮ. ಅವರ ಕಾಲದಲ್ಲೇ ಮೊದಲ ಕನ್ನಡ ಶಾಸನ ಹಲ್ಮಿಡಿ ಶಾಸನ ಬಂತು. ಎಲ್ಲಕ್ಕಿಂತ ಮುಖ್ಯವಾಗಿ ಅವರು ರಾಜಕೀಯ ಸ್ವಾತಂತ್ರ್ಯದ ಬೀಜ ಬಿತ್ತಿದ್ರು ಮತ್ತು ಕನ್ನಡವನ್ನ ಅಧಿಕಾರದ ಭಾಷೆಯನ್ನಾಗಿ ಮಾಡಿದ್ರು. ಕೊನೆಯದಾಗಿ ಒಂದು ಪ್ರಶ್ನೆ, ಸ್ವಲ್ಪ ಯೋಚನೆ ಮಾಡಿ. ಅಂದು ಮಯೂರ ಶರ್ಮನಿಗೆ ಆ ಅವಮಾನ ಆಗ್ದೇ ಹೋಗಿದ್ರೆ, ಈ ಕದಂಬ ಸಾಮ್ರಾಜ್ಯ ಹುಟ್ಟದೇ ಇದ್ದಿದ್ರೆ ನಮ್ಮ ಕನ್ನಡ ಭಾಷೆಯ ಕಥೆ ಏನಾಗ್ತಿತ್ತು? ಈ ಪ್ರಶ್ನೆಗೆ ಉತ್ತರ ಹುಡುಕೋದ್ರಲ್ಲೇ ಕದಂಬರ ನಿಜವಾದ ಮಹತ್ವ ಅಡಗಿದೆ ಅಲ್ವಾ?